chikkamagaluru ನಗರದ nagarasabe ಮುಂಭಾಗದಲ್ಲಿ ಮಂಗಳವಾರದಿಂದ prathibatane ನಡೆಸುತ್ತಿದ್ದು, prathibatane ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ. ಮೂರು ತಿಂಗಳ ಒಳಗೆ ಕಾಯಂ ಮಾಡಲಾಗುತ್ತದೆ ಎಂದು ಸಭೆಯಲ್ಲಿ ಚರ್ಚಿಸಿದರು. ನಡಾವಳಿಗಳಲ್ಲಿ ಇದರ ಪ್ರಸ್ತಾವನೆ ಇಲ್ಲ ಎಂದು ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪೌರ ನೌಕರರ ಮುಷ್ಕರಕ್ಕೆ ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ ಹಾಗೂ ಬಿಜೆಪಿ ಕಾರ್ಯಕರ್ತರು, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಕೆಂಪನಹಳ್ಳಿ ಅಶೋಕ್ ಹಾಗೂ ಕಾರ್ಯಕರ್ತರು ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ಬೆಂಬಲ ಸೂಚಿಸಿದರು.
ಈಡೇರಿಸದ ಕೆಟ್ಟ ಸರ್ಕಾರಕ್ಕೆ, ಪೌರ ಕಾರ್ಮಿಕರ ಬೇಡಿಕೆಗಳನ್ನು ಈಡೇರಿಸದ ಕೆಟ್ಟ ಸರ್ಕಾರಕ್ಕೆ ಈಡೇರಿಸಬೇಕು, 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 ಕಾಯಂಗೊಳಿಸಿ, ಕಾಯಂಗೊಳಿಸಿ.
ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ ಅವರು ಮಾತನಾಡಿ, ಪೌರ ನೌಕರರ ಬೇಡಿಕೆಗಳು ನ್ಯಾಯಯುತವಾಗಿದ್ದು, ಅವುಗಳನ್ನು ರಾಜ್ಯ ಸರ್ಕಾರ ತ್ವರಿತವಾಗಿ ಈಡೇರಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆ ದುಡಿಯುವಂತ ಪೌರ ಕಾರ್ಮಿಕರ ಮೇಲೆ ನಿಮಗೆ ಯಾಕೆ ಈ ಪ್ರೀತಿ ಇಲ್ಲ? ಇಡೀ ರಾಜ್ಯದ ಉದ್ದಾಲಕ್ಕೂ ಬೆಂಗಳೂರಿನ ಬಿಬಿಎಂಪಿ ಬಿಟ್ಟು, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಬಿಟ್ಟು ಎಲ್ಲ ನಗರಸಭೆಗಳು, ಪಟ್ಟಣ ಪಂಚಾಯತ್ಗಳು, ಪುರಸಭೆಯ ನೌಕರರು, ಅಧಿಕಾರಿಗಳು ಇದೇ ರೀತಿಯಾಗಿ ಒಂದು ವಾರ ಹದಿನೈದು ದಿವಸ ಒಂದು ತಿಂಗಳ ಧರಣಿಯನ್ನು ಕೂತ್ರೆ ಇಡೀ ರಾಜ್ಯದ ಬೊಕ್ಕಸಕ್ಕೆ ಆದಾಯ ಎಷ್ಟು ಕಮ್ಮಿ ಆಗುತ್ತೆ ಗೊತ್ತಾ ಮುಖ್ಯಮಂತ್ರಿಗಳೇ ನಿಮಗೆ? ಯಾಕೆ ನೀವು ಇವ್ರನ್ನ ಪರಿಗಣನೆ ಮಾಡ್ತಾ ಇಲ್ಲ? ಭಾರತೀಯ ಜನತಾ ಪಾರ್ಟಿಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರು ಕೊಟ್ಟಿರ್ತಕ್ಕಂಥ ಇಪ್ಪತ್ತೆರಡು ಸಾವಿರ ಜನರ ನೌಕರರನ್ನ ಅವತ್ತು ನೇರ ನೇಮಕಾತಿಯ ಮುಖಾಂತರ ಅವ್ರನ್ನ ಕಾಯಂ ಮಾಡುವುದಕ್ಕೆ ಆದೇಶ ಮಾಡಿದ್ದನ್ನ ನೀವು ಅಷ್ಟೇ ಅನೌನ್ಸ್ ಮಾಡಿದಿರಿ. ಇವತ್ತು ರಾಜ್ಯದ ಉದ್ದಾಯಕ್ಕೂ ನಮ್ಮ ಪೌರ ಕಾರ್ಮಿಕರು ಇವತ್ತು ಬೇಡಿಕೆ ಇಟ್ಟಿದ್ದಾರೆ. ಇವತ್ತಿಗೆ ನಾಲ್ಕು ದಿನ ಆಯ್ತು, ಏನಧ್ಯಕ್ಷ, ನಾಲ್ಕು ದಿನ ಆಯ್ತು. ಕರ್ನಾಟಕ ಸರ್ಕಾರದ ಮಂತ್ರಿಗಳೊಬ್ರು ಇವತ್ತು ಬಂದಿದ್ದಾರೆ chikkamagaluru ಜಿಲ್ಲೆಗೆ. ಕರ್ನಾಟಕ ಸರ್ಕಾರದ ಮಂತ್ರಿಗಳು ಇವತ್ತು chikkamagaluru ಜಿಲ್ಲೆಗೆ ಬಂದಿದ್ದಾರೆ. ನಿಮ್ಮನ್ನ ಯಾರು ಮಾತಾಡ್ಸಿಯಾರ ಬಂದು?
ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಕೆಂಪನಹಳ್ಳಿ ಅಶೋಕ್ ಅವರು ಮಾತನಾಡಿ, ಎಲ್ಲರಿಗಿಂತ ಹೆಚ್ಚಿನ ಆಪತ್ತಿನ ಕೆಲಸವನ್ನ ಮಾಡುತ್ತಿರುವ ಪೌರ ಕಾರ್ಮಿಕರಿಗೆ ಹೆಚ್ಚಿನ ಸೌಲಭ್ಯಗಳು ಸಿಗುವಂತಾಗಬೇಕು, ಸರ್ಕಾರ ಈ ನಿಟ್ಟಿನಲ್ಲಿ ಶೀಘ್ರ ಕ್ರಮವಹಿಸಬೇಕು ಎಂದರು.
ಪೌರಕಾರ್ಮಿಕರ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸ್ತಾ ಇದ್ದೇವೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ನಾಡಿನ ಸೈನಿಕರಂತೆ ಕೆಲಸ ಮಾಡ್ತಿರ್ತಕ್ಕಂಥ ಪೌರ ಕಾರ್ಮಿಕರು ಏನಿದ್ದಾರೆ, ಅವರು ಇವತ್ತು ನಗರದೊಳಗೆ ಕೆಲಸ ಮಾಡಲಿಲ್ಲ ಅಂದರೆ ಇಡೀ ನಗರ ಗಬ್ಬು ನಾರ್ತದೆ. ಎಲ್ಲಂದಲ್ಲಿ ಕಸಗಳು ಕಾಣ್ತಕ್ಕಂಥದ್ದು ತಾವೆಲ್ಲ ನೋಡಿದ್ದೀವಿ. ಹಾಗಾಗಿ ಸರ್ಕಾರ ಈ ಕೂಡಲೇ ಇವರ ಬೇಡಿಕೆಯನ್ನು ಈಡೇರಿಸಬೇಕು.
ಸಾಮೂಹಿಕವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಅವರಿಗೆ ಬೆಂಬಲಿಸ್ತಾ ಇದೆ. ಇನ್ನು ಹೆಚ್ಚಿನದಾಗಿ ರಾಜ್ಯ ಮಟ್ಟದಲ್ಲಿ ನಮ್ಮ ರಾಜ್ಯಾಧ್ಯಕ್ಷ ಟಿ ಎನ್ ನಾರಾಯಣಗೌಡ ನೇತೃತ್ವದಲ್ಲಿ ಪೌರ ಕಾರ್ಮಿಕರನ್ನು ಬೆಂಬಲಿಸ್ತಕ್ಕಂಥ ಕೆಲಸವನ್ನ ಮುಂದಿನ ದಿನಗಳಲ್ಲಿ ಮಾಡಬೇಕಾಗ್ತದೆ. ಸರ್ಕಾರ ಈ ಕೂಡಲೇ ಎಚ್ಚೆತ್ಕೋಬೇಕು. ಇಲ್ಲದೆ ಹೋದ್ರೆ ಉಗ್ರ ಹೋರಾಟಕ್ಕೆ ಕೂಡ ನಾವು ಪೌರ ಕಾರ್ಮಿಕರ ಜೊತೆ ಇರ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ.
ಅವರ ಬೇಡಿಕೆಗಳನ್ನ ಈಡೇರಿಸಬೇಕಾಗಿರ್ತಕ್ಕಂಥದ್ದು ನಮ್ಮ ಮೊದಲ ಆದ್ಯತೆ ಮತ್ತು ನಮ್ಮ ಧರ್ಮ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೇನೆ. ಸರ್ಕಾರದಲ್ಲಿ ಹಲವು ತೊಡರುಗಳು ಇರಬಹುದು, ಆದ್ರೆ ಇವರು ಮಾಡ್ತಕ್ಕಂಥ ಕಾಯಕ ಏನಿದೆ ಅದು ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಕಾಯಕ. ಆ ಕಾಯಕ ನಿಷ್ಠೆಯನ್ನ, ಆ ಕಾಯಕಕ್ಕೆ ಗೌರವವನ್ನು ಕೊಡೋ ದೃಷ್ಟಿಯಲ್ಲಿ ನಾವು ಆ ಒಂದು ಅವರ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತಕ್ಕಂಥದ್ದು.
ಅಧಿಕಾರಕ್ಕೆ ಬಂದು ಎರಡು ವರ್ಷ ಆಯ್ತು. ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ನಾವು ನಮ್ಮ ಸರ್ಕಾರ ಬಂದ್ರೆ ಬಡವರ ಪರ, ರೈತರ ಪರ, ಶೋಷಿತರ ಪರ, ತುಳಿತಕ್ಕೆ ಒಳಗಾದವರ ಪರ ಅಂತಕ್ಕಂಥ ಮಾತನ್ನ ಹೇಳ್ತಾ ರಾಜ್ಯದ ಉದ್ದಕ್ಕೂ ಭಾಷಣ ಮಾಡ್ಕೊಂಡು ನೀವು ಅಧಿಕಾರಕ್ಕೆ ಬಂದ್ರಿ. ಗ್ಯಾರಂಟಿಯನ್ನು ಘೋಷಣೆ ಮಾಡ್ಕೊಂಡು ನೀವು ಅಧಿಕಾರಕ್ಕೆ ಬಂದ್ರಿ. ಅಧಿಕಾರಕ್ಕೆ ಬರ್ತಾ ಇದ್ದಂಗೆ ನಿಮ್ಮ ಮದ ನೆತ್ತಿಗೆ ಏರ್ತು. ಯಾರ ವಿರುದ್ಧ? ಬಡವರ ರಕ್ತವನ್ನು ಹೀರ್ಲಿಕ್ಕೆ ನಿಮ್ಮ ಮದ ರಕ್ತ, ನಿಮ್ಮ ಮದ ತಲೆಗೆ ಏರ್ತು.
ಪ್ರತಿಭಟನೆಯಲ್ಲಿ ಜಿಲ್ಲಾ ಬಿಜೆಪಿ ಕಾರ್ಯಕರ್ತರು, ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು, ಪೌರ ನೌಕರರು ಭಾಗಿಯಾಗಿದ್ದರು.